ನಮಸ್ಕಾರ ವೀಕ್ಷಕರೇ, ಇಂದು ನಾವು ಏಳನೇ ಸಂಖ್ಯೆಯಲ್ಲಿ ಜನಿಸಿದವರ ಅದೃಷ್ಟದ ಮೊಬೈಲ್ ಸಂಖ್ಯೆ ಯಾವುದು ಎಂಬುದರ ಬಗ್ಗೆ ತಿಳಿದುಕೊಳ್ಳೋಣ. ಅಂದರೆ ಯಾವುದೇ ತಿಂಗಳಿನ ಏಳು, ಹದಿನಾರು, ಇಪ್ಪತ್ತೈದನೇ ದಿನಾಂಕದಂದು ಜನಿಸಿದವರ ಮೊಬೈಲ್ ಸಂಖ್ಯೆ ಒಂಬತ್ತರಿಂದ ಪ್ರಾರಂಭಗೊಂಡು ಕೊನೆಗೆ ಡಬಲ್ ಸಿಕ್ಸ್ ತ್ರಿಬಲ್ ಸಿಕ್ಸ್ ಅಥವಾ ಡಬಲ್ ಸಿಕ್ಸ್ ಡಬಲ್ ಸಿಕ್ಸ್ ಈ ನಂಬರನ್ನು ಬಳಸುವುದರಿಂದ ಅವರ ಜೀವನದಲ್ಲಿ ಸಾಕಷ್ಟು ಯಶಸ್ಸು ಪ್ರಾಪ್ತಿಯಾಗುವುದು. ಅದೇ ರೀತಿಯಾಗಿ ನೈನಿಂದ ಪ್ರಾರಂಭಗೊಂಡು ಕೊನೆಗೆ triple one double one double one ಈ ರೀತಿ ಮೊಬೈಲ್ ನಂಬರ್ ಕೊನೆಗೊಂಡರೆ ಅವರಿಗೆ ಬಹಳಷ್ಟು ಧನಪ್ರಾಪ್ತಿ ಹಾಗೂ ಎಲ್ಲ ಕ್ಷೇತ್ರಗಳಲ್ಲಿಯೂ ಯಶಸ್ಸು ಪ್ರಾಪ್ತಿಯಾಗುವುದು. ಅದೇ ರೀತಿಯಾಗಿ ಈ ಏಳನೇ ಸಂಖ್ಯೆಗೆ ಒಂದು ಮತ್ತು ಆರು ಮತ್ತು ನಾಲ್ಕನೇ ಸಂಖ್ಯೆ ಬಹಳಷ್ಟು ಅದೃಷ್ಟ ತಂದುಕೊಡುವುದರಿಂದ ಮೊಬೈಲ್ ನಂಬರ್ಗಳಲ್ಲಿ ಒಂದು ಆರು ಹೆಚ್ಚು ಹೆಚ್ಚು ರಿಪೀಟ್ ಆಗಿದ್ದಲ್ಲಿ ಅವರಿಗೆ ಸಾಕಷ್ಟು ಯಶಸ್ಸು ಮತ್ತು ಧನಪ್ರಾಪ್ತಿ ಸಾಧ್ಯವಾಗುತ್ತದೆ.